ಬಿಜೆಪಿ ಜನಪರ ಹೋರಾಟಕ್ಕೆ, ಕಾಂಗ್ರೆಸ್ನ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ, ಕಾಂಗ್ರೆಸ್ನ ಬೆಲೆ ಏರಿಕೆ ನೀತಿಗೆ ಹೇಳಿ ಧಿಕ್ಕಾರ. ಜನಾಕ್ರೋಶ ಯಾತ್ರೆಯ ಎರಡನೇ ದಿನ ಮಂಡ್ಯದಲ್ಲಿ ಈ ಒಂದು ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಸಚಿವರುಗಳು ಒಳಗೊಂಡಂತೆ ಮಂಡ್ಯ ಜಿಲ್ಲೆಯ ಎಲ್ಲ ನಾಯಕರುಗಳೇ, ಈ ಮಂಡ್ಯದ ಜನಾಕ್ರೋಶ ಸಭೆಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಅನ್ನದಾತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಈ ಹೋರಾಟ ಕಾಂಗ್ರೆಸ್ನ ಜನವಿರೋಧಿ ನೀತಿಯ ವಿರುದ್ಧ, ಈ ಹೋರಾಟ ಬೆಲೆ ಏರಿಕೆ ನೀತಿಯ ವಿರುದ್ಧ, ಈ ಹೋರಾಟ ಕಾಂಗ್ರೆಸ್ನ ಭ್ರಷ್ಟಾಚಾರದ ವಿರುದ್ಧ, ಈ ಹೋರಾಟ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಾಕ್ತಿರ್ತಕ್ಕಂಥ ಕೋಮುವಾದಿ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ. ಬಂಧುಗಳೇ, ಇವತ್ತು ಬೆಳಿಗ್ಗೆ ನಾನು ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸಿದೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಿಜೆಪಿಯವರು ಹೋರಾಟ ಮಾಡೋದಿದ್ರೆ ಕೇಂದ್ರದ ವಿರುದ್ಧ ಹೋರಾಟ ಮಾಡಲಿ ಅಂತ ಹೇಳಿ. ಕೇಂದ್ರ ಸರ್ಕಾರ 50 ರೂಪಾಯಿ ಗ್ಯಾಸ್ ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿಬಿಟ್ಟಿದೆ, ಅದರ ವಿರುದ್ಧ ಹೋರಾಟ ಮಾಡಲಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳೇ, 1.5 ವರ್ಷದ ಹಿಂದೆ ಒಂದು ಸಿಲಿಂಡರ್ ಬೆಲೆ 1113 ರೂಪಾಯಿ ಇತ್ತು. ಎಷ್ಟು ರೂಪಾಯಿ ಇತ್ತು? 1113. ಪುಣ್ಯಾತ್ಮ ನರೇಂದ್ರ ಮೋದಿ ಒಂದ್ಸರಿ 200 ರೂಪಾಯಿ ಕಡಿಮೆ ಮಾಡಿದ್ರು, ಇನ್ನೊಂದ್ಸರಿ 100 ರೂಪಾಯಿ ಕಡಿಮೆ ಮಾಡಿದ್ರು, ಒಟ್ಟು 300 ರೂಪಾಯಿ ಕಡಿಮೆ ಮಾಡಿದ್ರು. ಈಗ ನಿನ್ನೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇನ್ನು ಎಷ್ಟು ಕಡಿಮೆ ಆಗಿದೆ? 250 ಕಡಿಮೆ ಆಗಿದೆ. ನೀವೇನ್ ಮಾಡಿದಿರಿ? ಪೆಟ್ರೋಲ್ ಡೀಸೆಲ್ ನ ಒಂದ್ಸರಿ 3 ರೂಪಾಯಿ 93 ಪೈಸೆ ಜಾಸ್ತಿ ಮಾಡಿದ್ರಿ. ಒಂದು ವಾರದ ಹಿಂದೆ ಮತ್ತೆ 2 ರೂಪಾಯಿ ಜಾಸ್ತಿ ಮಾಡಿದ್ರಿ. ಆ ಪುಣ್ಯಾತ್ಮ ಕಡಿಮೆ ಮಾಡಿದ್ರೆ ಈ ಮನೆ ಆಳ್ರು ರೇಟ್ ಜಾಸ್ತಿ ಮಾಡ್ತಿದ್ದಾರೆ. 9 ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡಿದಾರಲ್ಲ, ನಾವೇನ ಅನ್ಕೊಂಡಿವಿ ಹಾಲಿನ ಸಬ್ಸಿಡಿ ಎಲ್ಲ ಕೊಟ್ಬಿಡ್ತಾರೆ, ನಾವೇನ ಅನ್ಕೊಂಡಿವಿ ಪೂರಾ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದೆಲ್ಲ ರೈತರ ಮಕ್ಕಳಿಗೆ ಕೊಡ್ತಾರೆ ಅಂತ. ಕೊಟ್ರ? 700 ಕೋಟಿ ರೂಪಾಯಿ ಹಾಲಿನ ಸಬ್ಸಿಡಿಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಎಷ್ಟು ಕೋಟಿ? 700 ಕೋಟಿ ಜಾಸ್ತಿ ಉಳಿಸ್ಕೊಂಡಿದ್ದಾರೆ. ಯೋಗ್ಯತೆ ಇಲ್ವಾ ಕೊಡಕ್ಕೆ ಇವರಿಗೆ? 9 ರೂಪಾಯಿ ಜಾಸ್ತಿ ಮಾಡಿ ರೈತರ ಕೈಗೆ ಚಂಬು.
ಗ್ರಾಹಕರಿಗೆ ಮೂರ್ನಾಮ, ಕಾಸೆಲ್ಲ ಯಾರಿಗೆ? ಕಾಂಗ್ರೆಸ್ನವ್ರ ಖಜಾನೆಗೆ. ಇಷ್ಟಾದ್ಮೇಲೆ ಹೇಳ್ಕೊತಾರೆ ಇವರು, ಮಹಾರಾಜರಿಗಿಂತ ಇವರು ಮಹಾರಾಜರಿಗಿಂತ ದೊಡ್ಡವರಂತೆ. ಹೌದಾ? ನಾನ್ ನಿಮ್ಮನ್ ಕೇಳ್ತೀನಿ, ಕನ್ನಂಬಾಡಿ ಅಣೆಕಟ್ಟು ಕಟ್ಟಿದ್ದು ಮಹಾರಾಜರ ಸಿದ್ದರಾಮಯ್ಯನರ? ಯಾರು ಕಟ್ಟಿದ್ದು? ಮೈಸೂರು ವಿಶ್ವವಿದ್ಯಾಲಯ ಯಾರು ಕಟ್ಟಿದ್ದು? ಮೈಸೂರು ಬ್ಯಾಂಕ್ ಯಾರು ಕಟ್ಟಿದ್ದು? ಮೈಸೂರು ಉಕ್ಕು ಕಾರ್ಖಾನೆ ಯಾರು ಕಟ್ಟಿದ್ದು? ಕನ್ನಡ ಸಾಹಿತ್ಯ ಪರಿಷತ್ ಯಾರು ಕಟ್ಟಿದ್ದು? ದೇಶದಲ್ಲೇ ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಮೀಸಲಾತಿ ಕೊಟ್ಟವ್ರು ಯಾರು? ಸಿದ್ದರಾಮಯ್ಯನವ್ರು ಕಿಸ್ತಿರೋದೇನು? ಮಂಡ್ಯಕ್ಕೆ ನೀರು ಕೊಟ್ಟಿದ್ಯಾರು? ಮಂಡ್ಯ ಮೈಸೂರು ಫ್ಯಾಕ್ಟರಿ ಕಟ್ಟಿದ್ಯಾರು? ಮೈಸೂರು ಪೇಪರ್ ಮಿಲ್ಸ್ ಕಟ್ಟಿದ್ಯಾರು? ಸಿದ್ದರಾಮಯ್ಯನವ್ರು ಕಿಸ್ತಿರೋದೇನು? ಬಿಜೆಪಿ ಸರ್ಕಾರ ಕೊಟ್ಟಂತ ಮಂಡ್ಯ ಯೂನಿವರ್ಸಿಟಿಗೆ ಬೀಗ ಹಾಕೋದು ಇವ್ರು ಮಾಡಿರೋ ಘನಂದಾರಿ ಕೆಲಸ. ಮಂಡ್ಯ ಯೂನಿವರ್ಸಿಟಿಗೆ ಬೀಗ ಹಾಕಿದ್ದು ಮಹಾರಾಜರಿಗಿಂತ ದೊಡ್ಡವರಂತೆ. ಮಹಾರಾಜರು ಹೆಂಡ್ರು ಮಕ್ಕಳ ಒಡವೆ ಇಟ್ಟು ಕನ್ನಂಬಾಡಿ ಅಣೆಕಟ್ಟೆ ಕಟ್ಟಿದ್ರು. ಇವರು ಹೆಂಡ್ರು ಮಕ್ಕಳ ಹೆಸರಿಗೆ ಮೂಡಾದ 15 ಸೈಟ್ ಅನ್ನ ತನ್ನ ಹೆಸರಿಗೆ ಬರ್ಸ್ಕೊಂಡು ಆಮೇಲೆ ಹೇಳಿದ್ರು, ಬಿಡಕ್ಕಾಗುತ್ತಾ? ಇವರು ಹೇಳಿದ ಮಾತು ಮಹಾರಾಜರಿಗೆ ಹೋಲಿಕೆ ಮಾಡ್ಕೊಳಕ್ ಆಗುತ್ತಾ? ಮಹಾರಾಜರ ಪಾದದ ಧೂಳಿಗೆ ಸಮ ಇದಾರ? ಇದಾರೇನ್ರಿ? ಮಹಾರಾಜರ ವಂಶಸ್ಥರಿಗೆ ಈ ನಮೂನೆ ಕಿರುಕುಳ ಕೊಡ್ತಾ ಇದಾರಲ್ಲ, ದೇವ್ರ ಮೆತ್ತನ? ದೇವ್ರ ಮೆತ್ತನನ್ರಿ? ಇಡೀ ರಾಜ್ಯದ ಜನರನ್ನ ಮನೆ ಮಕ್ಕಳ ತರ ಕಂಡವರು ಯಾರು? ಮಹಾರಾಜರು. ಆಸ್ತಿ ಲೂಟಿ ಹೊಡೆದು ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡ್ತಿರ್ತಕ್ಕಂಥವ್ರು ಮಹಾರಾಜರಿಗೆ ಹೋಲ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಸಮ ಇದಾರ ಇವರು? ಇವ್ರು ಹೇಳ್ತಾರಲ್ಲ, ಇವ್ರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.